Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದಾರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಮಗಳು ನೋಡಿ ಎಷ್ಟೊಂದು ಕೆಲಸ ಮಾಡ್ತಾ ಇದ್ದಾಳೆ. ಎಲ್ಲದನ್ನು ಕೂಡ ತೆಗ್ದಿಟ್ಟು ನೀರೆಲ್ಲ ಚೆಲ್ಲಿತ್ತು, ಅದೆಲ್ಲ ಕೂಡ ಒರೆಸಿ ಕ್ಲೀನ್ ಮಾಡ್ತಾ ಇದ್ದಾಳೆ. ಸಂಡೇ ಟೈಮಲ್ಲಿ ಅವಳಿಗೆ ಒಂದು ರೀತಿ ಖುಷಿ, ಏಕೆಂದರೆ ಅವರಣ್ಣ ಮನೇಲಿ ಇರ್ತಾನಲ್ಲ, ಅವ್ನು ಮಾಡಿರೋಂಥ ಕೆಲಸನೆಲ್ಲ ಇವಳು ಸರಿ ಮಾಡ್ತಾ ಇರ್ತಾಳೆ. ಇವಾಗ ನೋಡಿ ಎಲ್ಲ ಸಾಮಾನುಗಳನ್ನ ಎತ್ತಿಕ್ಬಿಟ್ಟು ಕಸ ಗುಡಿಸ್ತೀನಿ ಅಂತ ಹೇಳಿ ಪರಕೆ ಹಿಡ್ಕೊಂಡು ಕಸ ಗುಡಿಸೋದಕ್ಕೆ ನೋಡ್ತಾ ಇದ್ದಾಳೆ. ಕೆಲವೊಬ್ಬರು ಕಾಮೆಂಟ್ ಹಾಕಿದ್ರಿ, ಅಕ್ಕ ಈಚಲು ಪರಕೆಯಿಂದ ಒಳಗಡೆ ಕಸ ಗುಡಿಸ್ಬಾರ್ದು ಮನೆ ಒಳಗಡೆ ಅಂತಂದು. ಆದರೆ ನಮ್ಮ ಕಡೆ ಎಲ್ಲ ನಾವು ಚಿಕ್ಕವ್ರು ಇದ್ದಾಗಿಂದನೂ ಕೂಡ, ನನಗೆ ತಿಳುವಳಿಕೆ ಬಂದಾಗಿಂದನೂ ಕೂಡ ನಾನು ನೋಡಿರೋ ಪ್ರಕಾರ ನಮ್ಮ ಮನೆಗಳಲ್ಲೆಲ್ಲ ನಾವು ಇದೇ ಈಚಲು ಪರಕೆಯಲ್ಲೇ ಕಸ ಗುಡಿಸ್ತಿದ್ದಿದ್ದು. ಇವಾಗಲೂ ಕೂಡ ಅದೇ ಇದೆ, ಈಚಲು ಪರಕೆಯಲ್ಲೇ ಕಸ ಗುಡಿಸೋದು. ಮತ್ತು ಇವಾಗ ಮಧ್ಯ ಇವಾಗ ನಾವು ಉದ್ದನ್ ಪರಕೆ, ಪ್ಲಾಸ್ಟಿಕ್ ಪರಕೆ ಬರುತ್ತಲ್ವ, ಅದನ್ನು ತೊಗೊಂಬಂದು ಕಸ ಗುಡಿಸ್ತಾ ಇದ್ದೆ. ಅದು ಏನಂದರೆ ಯಾವಾಗಲಾದ್ರೂ ಒಂದು ಸಲ ಅದು ಬೇಕಾದಾಗ ಹೋಗಿ ತೊಗೊಂಬಂದ್ಬಿಟ್ಟು ನಾನು ಗುಡಿಸ್ತಾ ಇರ್ತೀನಿ. ಬಟ್ ಯಾವಾಗಲೂ ಕೂಡ ನಾವು ಇದೇ ಈಚಲು ಪರಕೆಲೇ ಗೂಡಿಸಿದ್ದೀವಿ. ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಈಚಲು ಪರಕೆಯಲ್ಲಿ ಗೂಡಿಸ್ಬಾರ್ದಂತ. ಬಟ್ ಅದು ಏನಕ್ಕಂತಂದು ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಮನೇಲಿ ಏನಂದರೆ ಏನೂ ಆಗಲ್ಲ, ಇದರಲ್ಲೇ ಅಲ್ವಾ ನಾವು ಮೊದಲಿಂದನೂ ಗೂಡಿಸ್ತಾ ಇರೋದು, ಏನೂ ಆಗಲ್ಲ ಬಿಡು ಅಂತ ಹೇಳಿದ್ರು ಅಮ್ಮ. ಸೊ ಅದಕ್ಕೆ ನಾನು ಕೂಡ ಸುಮ್ಮನಾದೆ. ಇದು ಭಾನುವಾರ ಬ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಏನು ಮಾಡೋದಕ್ಕೂ ಕೂಡ ಮನಸ್ಸಿಲ್ಲ ಇವತ್ತು. ಆದ್ರೂ ಮಕ್ಕಳು ಮನೇಲಿ ಇರ್ತಾರಲ್ವ, ಅವ್ರಿಗೆ ಏನು ಬೇಕು ಅದನ್ನು ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ತಲೆಗೂ ಕೂಡ ಎಣ್ಣೆ ಎಲ್ಲ ಚೆನ್ನಾಗಿ ಹಚ್ಕೊಂಡಿದ್ದೆ. ಇವಾಗ ಎಣ್ಣೆ ಹಚ್ಕೊಂಡಿದ್ದೀನಿ, ತಲೆ ಎಲ್ಲ ಬಾಚ್ಕೋಬೇಕು. ಇಲ್ಲಿ ನೋಡಿದ್ರೆ ಮನೆ ತುಂಬ ಹರಡಿದ್ದಾರೆ. ನಾನು ಎಷ್ಟು ನೀಟಾಗಿಟ್ಟರೂ ಅಷ್ಟೆ. ಹಾಗಾಗಿ ನಾನು ಸಂಡೇ ಟೈಮಲ್ಲಿ ಆದಷ್ಟು ನಾನು ತೆಗ್ದಿಕ್ಕೋದು ಸಾಮಾನುಗಳು ಅದೇನು ಮಾಡಲ್ಲ. ಯಾಕಂದರೆ ನಾನು ಎಷ್ಟೇ ತೆಗ್ದಿಟ್ರು, ನಾನು ಎಷ್ಟೇ ಕ್ಲೀನ್ ಮಾಡಿದ್ರೂ ಮತ್ತೆ ಹಾಗೆ ಆಗುತ್ತೆ. ಇಲ್ಲಿ ನೋಡಿ ನನ್ನ ಮಗ ಏನು ಮಾಡ್ತಾ ಇದ್ದಾನೆ ಅಂತ ಉಲ್ಟಾ ಇದು ಮಾಡಿಕೊಂಡು ಇಲ್ಲಿ ಹಾಕಿರೋಂಥ ಹಾಸಿಗೆಗಳ್ನೆಲ್ಲ ಅಲ್ಟಕತನ. ಈ ಥರ ಇರುತ್ತೆ ನಮ್ಮ ಮನೆಯಲ್ಲಿ. ಹಾಗಾಗಿ ನಿಮಗೆ ಇದೇನಪ್ಪ ಸಾಮಾನುಗಳ್ನ ಎಲ್ಲಿ ಬೇಕಲ್ಲೇ ಇಕ್ಕಿದ್ದಾರೆ, ಏನು ಜೋಡಿಸ್ಕೊಂಡಿಲ್ಲ ಅಂತ ಅನ್ನಿಸ್ಬೋದು. ಬಟ್ ಭಾನುವಾರ ದಿನ ಮಾತ್ರ ನಮ್ಮ ಮನೆ ಯಾವಾಗ್ಲೂ ಹೀಗೆ ಇರುತ್ತೆ. ನಾನು ಎಷ್ಟು ಜೋಡಿಸಿದ್ರು ಅಷ್ಟೇ, ಎಷ್ಟು ಬಿಟ್ಟರು ಅಷ್ಟೇ, ಹೀಗೆ ಇರುತ್ತೆ. ಹಾಗಾಗಿ ನಾನು ಭಾನುವಾರ ದಿನ ಮಾತ್ರ ತಲೆ ಕೆಡಿಸ್ಕೊಳಲ್ಲ. ಯಾಕಂದರೆ ಒಂದು ದಿನ ಅಷ್ಟೇ ನನ್ನ ಮಕ್ಕಳಿಗೆ ಫ್ರೀ ಸಿಗೋದು, ಅಂದರೆ ಅಜಯ್ಗೆ ಫ್ರೀ ಸಿಗೋದು. ಹಾಗಾಗಿ ಮತ್ತು ಅಣ್ಣನ ಜೊತೆ ಆಟಾಡೋಣ ಅಂತ ಹೇಳ್ಬಿಟ್ಟು ಅವಳು ಕೂಡ ಆಟಾಡ್ತಾ ಇರ್ತಾಳೆ. ಮತ್ತು ಇಬ್ಬರು ಆಟಾಡ್ತಿದ್ದಾರೆ ಅಂದರೆ ಮನೇಲಿ ಈ ಥರ ಆಗೇ ಆಗುತ್ತಲ್ವ. ಜಾಸ್ತಿ ನಾವು ಕೂಡ ಫೋರ್ಸ್ ಮಾಡಿ ಅದನ್ನು ಮಾಡಬೇಡ, ನೀನು ಇದನ್ನು ಮಾಡಬೇಡ, ನೀನು ಸುಮ್ಮನೆ ಇರು, ಹಾಗೆ ಹೀಗೆ ಅಂತ ಗದರಿದ್ರೆ ಮಕ್ಕಳು ಕೇಳಲ್ಲ. ಅವ್ರಿಗೆ ಸಿಗೋದು ಇನ್ಯಾವ ಟೈಮ್ ಹೇಳಿ, ಭಾನುವಾರ ಅಷ್ಟೇ ಅವ್ರಿಗೆ ಫ್ರೀ ಸಿಗೋದು. ಹಾಗಾಗಿ ನಾನೇನು ತಲೆ ಕೆಡಿಸ್ಕೊಳಲ್ಲ. ಭಾನುವಾರ ಮಾತ್ರ ನಮ್ಮ ಮನೇನ ನೋಡೋ ಹಾಗಿರಲ್ಲ.
ಎಲ್ಲರ ಮನೆಯೂ ಹಾಗೇನೋ ಏನೋ ಗೊತ್ತಿಲ್ಲ, ಬಟ್ ನಮ್ಮ ಮನೆ ಮಾತ್ರ ಆ ಥರನೇ ಇರುತ್ತೆ. ಭಾನುವಾರ ಮಾತ್ರ ನಾನು ಜಾಸ್ತಿ ತಲೆ ಕೆಡಿಸ್ಕೊಳಲ್ಲ. ಅದರಲ್ಲಿ ಏನಾದರೂ ನಮ್ಮ ಮನೆಗಳಿಗೆ ಅದೇ ಟೈಮಲ್ಲಿ ಬೀಗರು ಬಂದರು ಅಂದರೆ ಇದೇನಪ್ಪ ಹಿಂಗೆ ಇಟ್ಕೊಂಡಿದ್ದಾಳೆ ಮನೆ ಅಂತ ಅನಿಸ್ಬಿಡುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಭಾನುವಾರ ದಿನ ಅವರು ಒಂದು ದಿನನಾದರೂ ಫ್ರೀ ಕೊಡಲೇಬೇಕಲ್ವ ಮಕ್ಕಳಿಗೆ, ಹಾಗಾಗಿ ನಾನು ಸುಮ್ಮನೆ ಇರ್ತೀನಿ. ಈಗ ಶೇಂಗಾ ಕಾಳು ಅಮ್ಮ ತೊಗೊಂಬಂದಿದ್ರು, ಸಿಪ್ಪೆ ಸಮೇತ ಇರುತ್ತಲ್ವ ಅದನ್ನು ಅದನ್ನೆಲ್ಲ ಬಿಡಿಸಿ ಇಟ್ಟಿದ್ದೆ. ಇವಾಗ ಅದನ್ನು ಸ್ವಲ್ಪ ಬಿಸಿಲಲ್ಲಿ ಇಕ್ಕೋಣ ಅಂತ ಹೇಳ್ಬಿಟ್ಟು ಬಿಸಿಲಲ್ಲಿ ಇಟ್ಟು ಬಂದೆ. ಯಾಕಂದರೆ ನಾವು ಹಂಗೆ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಹುಳಗಳು ಬೇಗ ಆಗಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಅದು ಬಿಸಿಲಲ್ಲಿ ಇಟ್ಟು ಒಂದು ಗಂಟೆ ಎರಡು ಗಂಟೆ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡು ಆಮೇಲೆ ಸ್ಟೋರ್ ಮಾಡ್ಕೊಂಡ್ರೆ ಏನೂ ಆಗಲ್ಲ. ಅದಕ್ಕೋಸ್ಕರ ಇವಾಗ ಅನ್ನಕ್ಕಿಡೋಣ ಅಂತ ಹೇಳಿ ಅನ್ನಕ್ಕಿಟ್ಟೆ. ಹಾಗೆ ಸ್ವಲ್ಪ ಬಜ್ಜಿ ಸಾರು, ನಮ್ಮ ಕಡೆ ಎಲ್ಲ ಬಜ್ಜಿ ಅಂತ ಹೇಳ್ತೀವಿ, ಅದಕ್ಕೆ ಬೇಳೆ, ಹಸಿಮೆಣ್ಸಿನ್ಕಾಯಿ, ಮುಳುಗಾಯಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ ಅದನ್ನು ಮಸ್ದು ಒಗ್ಗರಣೆ ಕೊಟ್ಟಿರ್ತೀವಿ, ಅದನ್ನು ಬಜ್ಜಿ ಸಾಂಬಾರು ಅಂತ ಹೇಳ್ತೀವಿ. ಅದನ್ನು ಮಾಡಿದ್ದೆ. ಅದಾದಮೇಲೆ ಅಂದರೆ ನಿನ್ನೆ ಸಾಂಬಾರಿತ್ತು ಸ್ವಲ್ಪ, ಅದಕ್ಕೋಸ್ಕರ ಇವಾಗ ಬೆಂಡೆಕಾಯಿ ಸಾರು ಮಾಡೋಣ ಅಂತ ಹೇಳಿ ಬೆಂಡೆಕಾಯಿ ಸಾರು ಮಾಡಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಬೆಂಡೆಕಾಯಿ ಸಾಂಬಾರು ಆಲ್ಮೋಸ್ಟ್ ಆಯಿತು. ಇಲ್ಲಿ ನನ್ನ ಮಕ್ಕಳು ನೋಡಿ ಏನು ಮಾಡ್ತಾ ಇದ್ದಾರೆ ಅಂದರೆ ಇಲ್ಲಿ ಊಟ ಮಾಡ್ಕೊತ ಕೂತಿದ್ದಾರೆ. ನಿನ್ನೆ ಸಾಂಬಾರು ಇತ್ತಲ್ವ ಬೇಳೆ ಸಾಂಬಾರು, ಅದರಲ್ಲೇ ಊಟ ಮಾಡ್ತಾಯಿದ್ದಾರೆ. ಅಂದರೆ ನನ್ನ ಮಕ್ಳಿಗೆ ಏನಂದರೆ ಅದು ಬೇಕು ಇದು ಬೇಕು ಹಂಗೆ ಅಂತಂದೇನು ಕೇಳಲ್ಲ, ಮನೇಲಿ ಏನಿರುತ್ತೋ ಅದನ್ನು ತಿಂದುಬಿಟ್ಟು ಸುಮ್ಮನಾಗ್ತಾರೆ. ಅದು ಒಂದು ನನಗೆ ನನ್ನ ಮಕ್ಕಳಿಂದ ನಾನು ಅಂದರೆ ನನಗಿಷ್ಟ ಆಗಿದ್ದು. ಯಾಕಂದರೆ ಕೆಲವೊಬ್ಬರು ಮಕ್ಳು ಏನಂತ ಏನು ಮಾಡ್ತಾರೆ ಅಂದರೆ ಅದು ಬೇಡ ನಮಗಿದು ಬೇಡ ಅಂತ ಹೇಳಿಬಿಟ್ಟು ತುಂಬ ಹಠ ಮಾಡ್ತಿರ್ತಾರೆ. ಬಟ್ ಇವರಿಬ್ರು ಹಂಗಲ್ಲ, ನೀನು ಏನೇ ಕೊಟ್ಟರು ಕೂಡ ಊಟ ಮಾಡಿಬಿಟ್ಟು ಸುಮ್ಮನಾಗ್ತಾರೆ. ನನಗೆ ಅಂಥದ್ದೇ ಬೇಕು ಇಂಥದ್ದೇ ಬೇಕು ನನಗೆ ಹಂಗೆ ಹಿಂಗೆ ಅಂತಂದೇನು ಕೇಳಲ್ಲ. ಅದು ನನಗೆ ಖುಷಿ ಆಗುತ್ತೆ. ಮಕ್ಕಳು ಅದನ್ನು ಕಲ್ತ್ಕೋಬೇಕು. ಯಾಕಂದರೆ ಎಲ್ಲ ಟೈಮು ಒಂದೇ ರೀತಿ ಇರಲ್ಲ. ನಮ್ಗೆ ಹೇಗೆ ಜೀವನಕ್ಕೆ ಬರುತ್ತೋ ಆ ಥರದ್ದು ಅಕ್ಸೆಪ್ಟ್ ಮಾಡ್ಕೊಂಡು ಹೋಗೋದು ಮತ್ತು ಇದ್ದಿದ್ದರಲ್ಲೇ ಖುಷಿ ಪಡೋದು ತುಂಬಾ ಒಳ್ಳೆಯದು. ಇಲ್ಲದೇ ಇರೋದನ್ನು ನೆನ್ಪು ಮಾಡಿಕೊಂಡು ಇಲ್ಲದೇ ಇರೋದ್ರ ಬಗ್ಗೆ ಆಸೆ ಇಟ್ಕೊಂಡು ಅದನ್ನು ಟೈಮ್ ವೇಸ್ಟ್ ಮಾಡಿಕೊಂಡು ಸುಮ್ಮನೆ ಮನ್ಸಿಗೆ ನೋವು ಮಾಡ್ಕೊಳೋದಕ್ಕಿಂತ ನಮ್ಮ ಹತ್ರ ಏನಿದೆಯೋ ಅದನ್ನು ನಾವು ಅಕ್ಸೆಪ್ಟ್ ಮಾಡಿಬಿಟ್ಟು ಇರೋದು ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಇವಾಗ ಬೆಂಡೆಕಾಯಿ ಸಾಂಬಾರು ಆಗಿರಲಿಲ್ಲ ಇನ್ನೂ, ಅದನ್ನು ಒಗ್ಗರಣೆ ಹಾಕ್ಬಿಟ್ಟು ಮಸಾಲೆ ಎಲ್ಲ ಹಾಕಿ ಅದನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅದೆಲ್ಲ ಕುದ್ದಾದಮೇಲೆ ನಾವಿಲ್ಲಿ ಬೆಂಡೆಕಾಯಿ ನೋಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಎಣ್ಣೆ ಹಾಕ್ಬಿಟ್ಟು ಹುರ್ಕೋಬೇಕು, ತೊಳಿಬಾರ್ದು ಫಸ್ಟು. ಎಣ್ಣೆ ಹಾಕ್ಬಿಟ್ಟು ಹುರಿದು ಅದಾದಮೇಲೆ ನೀರು ಹಾಕ್ಬಿಟ್ಟು ತೊಳೆದು ಹಾಕ್ಬಿಟ್ರೆ ಆಯಿತು. ನೀವೇನಾದರೂ ಹೆಚ್ಚಬೇಕಾದ್ರೆ ಬೆಂಡೆಕಾಯಿನ ನೀರಲ್ಲಿ ಹಾಕ್ಕೊಂಡು ಏನಾದರೂ ಹೆಚ್ಚಿದ್ರಿ ಅಂದರೆ ಅದು ಒಂದು ರೀತಿ ಲೋಳೆ ಲೋಳೆ ಅಂಶ ಬರುತ್ತೆ. ಹಾಗಾಗಿ ಆ ಥರ ಬರಬಾರ್ದು ಅಂದರೆ ಈ ಥರ ಎಣ್ಣೆಯಲ್ಲಿ ಹಂಗೆ ತೊಳಿದೇನೆ ಕಟ್ ಮಾಡಾಕಿ ಫ್ರೈ ಮಾಡಿಕೊಂಡು ಚೆನ್ನಾಗಿ ಹುರ್ಕೊಂಡು ಅದನ್ನು ಸಾಂಬಾರಿಗೆ ಹಾಕೋ ಟೈಮಲ್ಲಿ ನೀರು ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡಿಕೊಂಡು ಹಾಕ್ಕೊಂಡ್ರೆ ಮುಗೀತು. ಚೆನ್ನಾಗೇ ಇರುತ್ತೆ. ಅಂದರೆ ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ನೋಡ್ಕೋಬೇಕು, ಹುಳಗಳೆಲ್ಲ ಇರ್ತಾವಲ್ಲ, ಹಾಗಾಗಿ ಸ್ವಲ್ಪ ಚೆಕ್ ಮಾಡಿಕೊಂಡು ಹಾಕಿದರೆ ಬೆಟರು. ಇವಾಗ ನೋಡಿ ಬೆಂಡೆಕಾಯಿ ಸಾಂಬಾರು ಕೂಡ ರೆಡಿ ಆಯಿತು. ಬೆಂಡೆಕಾಯಿ ಹುಳಿ, ಸ್ವಲ್ಪ ಹುಳಿ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ಇದು. ಈಗ ನಾಳೆ ಅಡುಗೆಗೆ ಏನು ಬೇಕು ಅಂದರೆ ಬೆಳಗ್ಗೆ ಟಿಫನ್ನಿಗೆ ರೆಡಿ ಮಾಡಬೇಕಲ್ಲ, ನಾಳೆ ಸೋಮವಾರ. ಹಾಗಾಗಿ ಸೋಮವಾರಕ್ಕೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಮೊದಲೇ ಯೋಚನೆ ಮಾಡ್ತೀನಿ. ಏನಾದರೂ ರೈಸ್ ಐಟಮ್ ಮಾಡೋದಿದ್ದರೆ ಏನೂ ಪ್ರಿಪೇರ್ ಮಾಡಲ್ಲ, ರೈಸ್ ಐಟಮ್ ಮಾಡಲ್ಲ. ಈ ಥರ ದೋಸೆ ಪಡ್ಡು ಆ ಥರ ಮಾಡ್ತೀನಂದರೆ ಇವಾಗ ಬೇಗನೆ ಅದೆಲ್ಲ ನೆನೆ ಹಾಕ್ಬಿಡ್ತೀನಿ. ನಾಳೆ ಪಡ್ಡು ಮಾಡೋಣ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈಗ ಪಡ್ಡಿಗೆಲ್ಲ ಜೋಡಿಸಿ ಹಾಕ್ತಾಯಿದ್ದೀನಿ. ಒಂದೇ ಸಲನೇ ನಾನು ಮರದಲ್ಲಿ ಅಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆ, ಒಂಚೂರು ಮೆಂತ್ಯಕಾಳನ್ನ ಹಾಕ್ಕೊಂಡ್ಬಿಡ್ತೀನಿ. ಆಲ್ರೆಡಿ ಅಕ್ಕಿ ಕ್ಲೀನ್ ಮಾಡಿ ಇಕ್ಕಿರ್ತೀವಿ, ಆದರೂ ಕೂಡ ಇನ್ನೊಂದು ಸಲ ನಾನು ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ಏನಾದ್ರು ಒಂದು ಚಿಕ್ಕ ಪುಟ್ಟ, ಇವಾಗ ರೇಷನ್ ಅಕ್ಕಿ ಅಲ್ವಾ, ಚಿಕ್ಕ ಪುಟ್ಟ ಕಲ್ಲಿದ್ರೂ ಮಕ್ಕಳು ತಿನ್ನೋದಲ್ವ, ಸ್ವಲ್ಪ ಮತ್ತೆ ಕೇರ್ಫುಲ್ಲಾಗಿ ನೋಡ್ಕೊಂಡು ಹಾಕ್ಕೋಬೇಕು, ಇಲ್ಲಾಂದರೆ ಸುಮ್ಮನೆ ತೊಂದರೆಗಳು ಆಗುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ಚೆಕ್ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ ಇದ್ರ ಜೊತೆಗೆ ನಾವು ರುಬ್ಬೇಕಾದ್ರೆ ಮಂಡಕ್ಕಿನ ನೆನೆಸಿ ಇದ್ರೊಳಗಡೆ ಹಾಕಿ ರುಬ್ಕೊಂಬಿಟ್ರೆ ನಮಗೆ ತುಂಬ ಸಾಫ್ಟಾಗಿ ಬರುತ್ತೆ. ದೋಸೆಗಾಗಲಿ ಪಡ್ಡಾಗಲಿ ತುಂಬ ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಉದ್ದಿನಬೇಳೆ ಅದೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ರುಬ್ಬೇಕಾದ್ರೆ ಅನ್ನ ಕೂಡ ಹಾಕ್ಕೋತೀನಿ. ಆಮೇಲೆ ಏನಾದರೂ ಮಂಡಕ್ಕಿ ಇತ್ತಂದರೆ ಮಂಡಕ್ಕಿ ಹಾಕ್ಕೋತೀನಿ. ಮತ್ತು ಮಂಡಕ್ಕಿ ಇಲ್ಲಾಂದರೆ ಏನೂ ಮಾಡೋಕ್ಕಾಗಲ್ಲ, ಅನ್ನ ಹಾಕ್ಬಿಟ್ಟೆ ರುಬ್ಕೋತೀನಿ. ಇನ್ನೊಂದು ಏನಂದರೆ ನನಗೆ ತುಂಬ ದಿನದಿಂದ ಅನ್ಕೋತಾ ಇದ್ದೆ ಈ ವಸ್ತುನ ತೊಗೋಬೇಕು ತೊಗೋಬೇಕು ತೊಗೋಬೇಕಂತ, ಬಟ್ ತೊಗೊಳೋಕ್ಕಾಗಿರಲಿಲ್ಲ. ಫೈನಲಿ ಆ ಟೈಮ್ ಬಂತು. ಏನು ತೊಗೋಬೇಕು, ಏನು ತೊಗೋತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಇವಾಗ ಹೇಳಲ್ಲ, ಯಾಕಂದರೆ ಮುಂದೆ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಡೈರೆಕ್ಟಾಗಿ ತೋರಿಸ್ತೀನಿ ನಾನು ಏನು ತೊಗೋತಾ ಇದ್ದೀನಿ ಅಂತಂದೇಳಿ. ಯಾಕಂದರೆ ತುಂಬ ದಿವಸದಿಂದ ಅನ್ಕೋತಾ ಇದ್ದೆ, ನಾನು ದುಡ್ದಿರೋಂಥ ದುಡ್ಡಲ್ಲಿ ಏನಾದರೂ ನನಗಂತ ನಾನು ಏನಾದರೂ ತೊಗೋಬೇಕಲ್ಲ ಅಂತ ಹೇಳ್ಬಿಟ್ಟು. ಬಟ್ ಫೈನಲಿ ಆ ಟೈಮ್ ಇವಾಗ ಬಂತು. ನಮ್ಮ ಮನೆಯವ್ರು ಕೂಡ ಆಯಿತು, ನಿನಗಿಷ್ಟ ಅಲ್ವಾ ನೀನು ತಗೋ, ಯಾಕಂದರೆ ಯಾವತ್ತೂ ನಾನು ಯೂಟ್ಯೂಬಿಂದ ಬಂದಿರೋಂಥ ಅಮೌಂಟಿಂದ ನನಗೆ ಇಂಥದ್ದು ಬೇಕು ಅಂತ ನಾನು ತೊಗೊಂಡಿಲ್ಲ ನನಗಂತ. ಹಾಗಾಗಿ ಈ ಸಲ ಇಲ್ಲ, ನಿನಗೆ ಇಷ್ಟ ಅಲ್ವಾ, ನೀನೀಗ ತೊಗೋಬೇಕಂತ ಅಂದ್ಕೊಂಡಿದ್ದೀಯ ತಗೋ ಅಂತಲೂ ಕೂಡ ನಮ್ಮ ಮನೆಯವ್ರು ಹೇಳಿದರು. ಸೊ ಫೈನಲಿ ತೊಗೋತಾ ಇದ್ದೀನಿ. ಆಲ್ರೆಡಿ ಮೇಲ್ ಬಂದಿದೆ, ಗೂಗಲ್ ಆ್ಯಡ್ಸೆನ್ಸಿಂದ ಮೇಲ್ ಬಂದಿದೆ. ಇನ್ನೊಂದು ಐ ನಾಲ್ಕೈದು ದಿನದಲ್ಲಿ ನಿಮ್ಮ ಅಕೌಂಟಿಗೆ ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದಿದೆ ಮೇಲು. ನೋಡಬೇಕು, ಅಮೌಂಟ್ ಬಂದ ತಕ್ಷಣವೇ ಫಸ್ಟು ಮಾಡೋ ಕೆಲಸ ನನಗಿಷ್ಟ ಆಗಿರೋವಂಥದ್ದು, ನಾನು ತಗೋಬೇಕಂತ ಹೇಳಿ ತುಂಬ ದಿನದಿಂದ ಅಂದ್ಕೊಂಡಿರೋವಂಥದ್ದನ್ನು ಈ ಸಲ ತಗೋತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನ ತೋರಿಸ್ತೀನಿ, ನಾನು ಏನು ತೊಗೊಂಡಿದ್ದೀನಿ ಏನು ಅಂತ ಹೇಳಿ. ಯಾಕಂದರೆ ಇನ್ನೂ ಪೇಮೆಂಟ್ ಆಗಿಲ್ಲ. ಪೇಮೆಂಟ್ ಆದ ತಕ್ಷಣ ಫಸ್ಟ್ ಮಾಡೋ ಕೆಲಸನೇ ಅದು. ಇಲ್ಲ ಅಂತ ಹೇಳಿದರೆ ಆಮೇಲೆ ಮತ್ತೆ ಏನಾದರೂ ಒಂದು ಬರುತ್ತಾ, ಆಮೇಲೆ ಅದನ್ನು ಮತ್ತೆ ಮುಂದಕ್ಕೆ ತಳ್ಕೊತ ಹೋಗ್ತೀನಿ. ಹಾಗಾಗಿ ಇಲ್ಲ, ಈ ಸಲ ಬಂದ ತಕ್ಷಣವೇ, ಅಂದರೆ ಇವಾಗ ಬಂದಿದ್ಯಾ ಇವತ್ತು, ನೆಕ್ಸ್ಟ್ ಡೇನೇ ಅದನ್ನು ತೊಗೋಬೇಕು ನಾನು ಅಂದ್ಕೊಂಡಿರೋದಂತ ಹೇಳಿ ಡಿಸೈಡ್ ಮಾಡಿದ್ದೀನಿ. ಇಲ್ಲೇನು ಮಾಡ್ತಾಯಿದ್ದೀನಿ ಅಂದರೆ ಭ್ರಮರಂಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಅವ್ರ ಪಪ್ಪ ಮಧ್ಯಾಹ್ನ ಬಂದರು, ಇವಾಗ ಊಟಕ್ಕೆ ಬಂದು ಊಟ ಮಾಡಿಕೊಂಡು ಸ್ವಲ್ಪ ಯಾಕೋ ಸುಸ್ತಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಮಲ್ಕೊಂಡಿದ್ದಾರೆ. ಇಲ್ಲಿ ನನ್ನ ಮಗಳು ನೋಡಿದರೆ ಹೋಮ್ವರ್ಕ್ ಮಾಡಮ್ಮ ಅಂತ ಹೇಳಿದ್ರೆ ತುಂಬ ಕಾಡಿಸ್ತಾ ಇದ್ದಾಳೆ. ಫೋನ್ ಸ್ವಲ್ಪದ್ರಲ್ಲಿ ಬೀಳ್ತಾ ಇತ್ತು ಕೆಳ ಕೆಳಗಡೆ. ನಾನು ಹಾಗೆ ಹಿಡ್ಕೊಂಬಿಟ್ಟೆ, ಇಲ್ಲ ಅಂದಿದ್ರೆ ನನ್ನ ಕತೆ ಅಷ್ಟೇ. ಒಂದು ಮಾಡೋಕ್ಕೋಗಿ ಇನ್ನೊಂದು ಮಾಡಬೇಕಾಗಿತ್ತು ಇವತ್ತು. ಸ್ವಲ್ಪದ್ರಲ್ಲಿ ಮಿಸ್ ಆಯಿತು. ತುಂಬ ಸಲ ಫೋನ್ ಬೀಳ್ಸಿದ್ದೀನಿ, ತುಂಬ ಸಲ ಅಂದರೆ ನಾನಲ್ಲ, ನನ್ನ ಮಕ್ಕಳೇ ತುಂಬ ಸಲ ಫೋನ್ ಬೀಳ್ಸಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳಲ್ವಾ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನೆ ಆಗಿದ್ದೀನಿ. ಮತ್ತು ಇವಾಗ ಇವಳಿಗೆ ಹೋಮ್ವರ್ಕ್ ಮಾಡಿಸ್ಬಿಟ್ಟು ಮತ್ತು ಸ್ನ್ಯಾಕ್ಸ್ ಏನಾದ್ರು ಮಾಡಿಕೊಡು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಅವ್ರಿಗೆ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು. ಅಜಯ್ ಮಲ್ಕೊಂಡಿದ್ದಾನೆ. ಅಜಯ್ ಎದ್ದಾದಮೇಲೆ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು. ಇವತ್ತು ಅಜಯ್ದು ಹೋಮ್ವರ್ಕ್ ಏನೂ ಇಲ್ಲ, ಎಲ್ಲ ಹೋಮ್ವರ್ಕು ಕೂಡ ಮುಗಿಸ್ಕೊಂಡ್ಬಿಟ್ಟಿದ್ದಾನೆ ಇವನು ಫಾಸ್ಟಾಗಿ. ಭ್ರಮರಂದಷ್ಟೇ ಹೋಮ್ವರ್ಕ್ ಬಾಕಿ ಇರೋದು. ಹಾಗಾಗಿ ಭ್ರಮರ ಒಬ್ಬಳೇ ಇಲ್ಲಿ ಹೋಮ್ವರ್ಕ್ ಮಾಡಿಕೊಂಡು ಕೂತ್ಕೊಂಡಿದ್ದಾಳೆ. ಮಲ್ಕೊ ಅಂದರೂ ಕೂಡ ಮಲ್ಕೊಂಡಿಲ್ಲ, ಇಲ್ಲ ಹೋಮ್ವರ್ಕ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಹೋಮ್ವರ್ಕ್ ಮಾಡ್ಕೋತಾ ಇದ್ದಾಳೆ. ಆಮೇಲೆ ಇಬ್ಬರು ಅಂದರೆ ಅಜಯ್ ಎದ್ದ, ಎದ್ದಾದಮೇಲೆ ಅಮ್ಮ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಡ್ತೀನಿ ಅಂದೆಲ್ಲ ಮಾಡಿಕೊಡು ಅಂತ ಅಂದರು. ಮತ್ತು ಪಾಪ್ಕಾರ್ನ್ ಇತ್ತಲ್ಲ ಮನೇಲಿ, ಇನ್ನೇನು ಮಾಡೋದು, ತುಂಬ ದಿನವೇ ಆಗೋಗಿತ್ತು. ಹಾಗಾಗಿ ಇವಾಗ ಅದನ್ನೇ ಪಾಪ್ಕಾರ್ನ್ ಮಾಡೋಣ ಅಂತ ಹೇಳ್ಬಿಟ್ಟು ಬಾಣಲೆ ಇಟ್ಕೊಂಡು ಪಾಪ್ಕಾರ್ನ್ ಪ್ಯಾಕೆಟ್ ಹಾಕ್ಬಿಟ್ಟು ಹುರಿತಾ ಇದ್ದೀನಿ. ತುಂಬ ಈಸಿ, ಒಂದು ಐದು ನಿಮಿಷದಲ್ಲೇ ರೆಡಿ ಆಗಿಬಿಡುತ್ತೆ. ಆದರೆ ಇದನ್ನು ಮಾಡಬೇಕಾದ್ರೆ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ ಪಾಪ್ಕಾರ್ನ್ ಅನ್ನೋದು. ಯಾಕಂದರೆ ಇಲ್ಲಿ ಅರಿಶಿನ ಮತ್ತು ಉಪ್ಪೆಲ್ಲ ಕೂಡ ಆಲ್ರೆಡಿ ಇರುತ್ತೆ. ಅರ್ಶಿಣಕ್ಕೆ ನಾವು ಬಿಸಿ ತಾಗಿಸ್ದಂಗೆಲ್ಲ ಜಾಸ್ತಿ ಅದು ಕಪ್ಪಾಗಿಬಿಡುತ್ತೆ, ಮತ್ತು ಪಾಪ್ಕಾರ್ನ್ ಕೂಡ ಕಪ್ಪಾಗುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಫೈನಲಿ ಪಾಪ್ಕಾರ್ನ್ ರೆಡಿ ಆಯಿತು. ಈಗ ಭ್ರಮರಂಗೂ ಅಜಯ್ಗೂ ಪ್ಲೇಟಲ್ಲಿ ಹಾಕ್ಕೊಟ್ಬಿಟ್ರೆ ಮುಗೀತು. ತುಂಬ ಚೆನ್ನಾಗಿ ಬಂದಿದೆ ಪಾಪ್ಕಾರ್ನು. ಎರಡು ಪ್ಯಾಕೆಟ್ ಪಾಪ್ಕಾರ್ನ್ ಹಾಕಿದ್ದು, ಇಬ್ರಿಗೂ ಅಂದರೆ ಮೂವರ್ಗೆ ಆಗುತ್ತಿದ್ದು. ಇವರಿಬ್ರಿಗೆ ಹಾಕ್ಕೊಟ್ಬಿಟ್ಟು ನೆಕ್ಸ್ಟು ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿ, ಅವರೆಕಾಳು ಬಂದಿತ್ತು, ಹಾಗಂತ ಹೇಳ್ಬಿಟ್ಟು ತೊಗೊಂಡ್ವಿ ಅವರೆಕಾಳು. ಒಂದು ಎರಡು ಕೆ ಜಿಯಷ್ಟು ಅವರೆಕಾಳು, ಅಂದರೆ ಕಡಿಮೆ ರೇಟಿಗೆ ಕೊಟ್ಟರು. ಹಾಗಾಗಿ ಒಂದು ಎರಡು ಕೆ ಜಿಯಷ್ಟು ಅವರೆಕಾಳನ್ನ ತೊಗೊಂಡಿದ್ದೀವಿ. ಒಂದು ಬಾ ಅಂದರೆ ಒಂದು ಬಾಣಲೆಲಿ ಹಾಕಿ ಇಟ್ಕೊಂಡಿದ್ದೀನಿ. ಅಗಲವಾಗಿರುವಂಥ ಒಂದು ಪಾತ್ರೆಲಾಗಿರ್ಬೋದು, ಇಲ್ಲಾಂದರೆ ಒಂದು ತಟ್ಟೆಲಾಗಿರ್ಬೋದು ಹಾಕಿಟ್ಕೊಂಡ್ರೆ ನಾವು ನೆಕ್ಸ್ಟ್ ಡೇ ಇಲ್ಲಾಂದರೆ ಒಂದು ಎರಡು ದಿನ ಬಿಟ್ಟು ಮಾಡಿಕೊಂಡ್ರು ಕೂಡ ಕಾಳು ಹಾಳಾಗಲ್ಲ. ಅದಾದಮೇಲೆ ಇದು ಸಂಜೆ ನಾ ಅಮ್ಮ ಬಂದು ಅಮ್ಮ ಹೊರಗಡೆ ಹೋಗಿದ್ರು. ಅಮ್ಮ ಬಂದ ತಕ್ಷಣ ಮ್ಯಾಗಿ ಬೇಕು ಮ್ಯಾಗಿ ಬೇಕು ಅಂತ ಹೇಳ್ಬಿಟ್ಟು ತುಂಬ ಹಠ ಮಾಡ್ತಾಯಿದ್ರು. ಯಾಕಂದರೆ ಈ ಮ್ಯಾಗಿ ಮಾಡಿಕೊಟ್ಟೆ ನಾವು ಒಂದು ಎರಡು ತಿಂಗಳಾಯಿತು ಅನಿಸುತ್ತೆ, ಮ್ಯಾಗಿ ಅನ್ನೋದನ್ನೇ ಮಾಡಿಕೊಟ್ಟಿಲ್ಲ. ಹಾಗಾಗಿ ಇವತ್ತು ತುಂಬ ಹಠ ಮಾಡ್ತಾಯಿದ್ರು. ಭಾನುವಾರ ಬೇರೆ ಅಲ್ಲ, ಸರಿ ಆಯಿತು ಬಿಡು ಇನ್ನೇನು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಮ್ಯಾಗಿಗೂ ಕೂಡ ಇಟ್ಟಿದ್ದೀನಿ, ಈಗ ಮಾಡಬೇಕು. ಏನೂ ಇಲ್ಲ, ಜಸ್ಟ್ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದು ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಟೊಮೆಟೊ ಹಾಕ್ಬಿಟ್ಟು ಅದು ಚ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಮ್ಯಾಗಿ ಪೌಡರ್ ಬರುತ್ತಲ್ವ, ಅದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಉಪ್ಪು ಖಾರ ಎಕ್ಸ್ಟ್ರಾ ಹಾಕೋದಿದ್ರೆ ಹಾಕ್ಬಿಟ್ಟು, ಅದಾದಮೇಲೆ ನೀರು ಅದಕ್ಕೆ ಎಷ್ಟು ಆಗುತ್ತೋ ಅಷ್ಟು ನೀರು ಹಾಕ್ಬಿಟ್ಟು ಮ್ಯಾಗಿ ಹಾಕ್ಬಿಟ್ರೆ ಕುದಿಯೋ ಟೈಮಲ್ಲಿ ನ್ಯೂಡಲ್ಸ್ ರೆಡಿ ಆಗುತ್ತೆ. ಸೊ ಇವಾಗ ಇದು ರೆಡಿ ಆಯಿತು. ಇನ್ನೇನು ನನ್ನ ಮಕ್ಕಳಿಗೆ ಹಾಕ್ಕೊಡೋದೊಂದೇ ಬಾಕಿ. ಇದನ್ನು ಹಾಕ್ಕೊಟ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಟೈಮ್ ಕುತ್ಕೊಳೋದಿದ್ರೆ ಕುತ್ಕೊಂಡು, ಟೀ ಕುಡ್ಕೊಳೋದಿದ್ರೆ ಟೀ ಕುಡ್ಕೊಂಡು ನೆಕ್ಸ್ಟು ರಾತ್ರಿ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಇಷ್ಟು ಫ್ರೆಂಡ್ಸ್, ಸಂಡೇ ಅನ್ನೋದು ಈ ಥರ ಹೋಯಿತು. ನಿಮ್ಮ ಮನೇಲಿ ಏನೇನು ಮಾಡಿದರೆ, ಸಂಡೇ ಏನೇನು ಸ್ಪೆಷಲ್ ಮಾಡಿದರೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ keep watching my channel. Have a nice day friends. Bye.